ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕೋರ್ಟ್ನಲ್ಲಿ ಐವತ್ತೆಂಟು ಖಾಲಿ ಹುದ್ದೆಗಳಿವೆ. ನೀವೇನಾದ್ರು ಆನ್ಲೈನ್ ಅಪ್ಲಿಕೇಶನ್ ಹಾಕ್ತೀವಿ ಅಂದರೆ ಈಗಲೇ ಹಾಕ್ಬೋದು. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಓದಿರೋರು ಇದಕ್ಕೆ ಹಾಕ್ಬೋದು, ಟೈಪಿಸ್ಟ್ ಬರೋರು ಇದಕ್ಕೆ ಹಾಕ್ಬೋದು. ಜವಾನ್ ಹುದ್ದೆಗೆ ನೀವು ಎಸ್ ಎಲ್ ಸಿ ಓದಿದ್ರೆ ಸಾಕು, ಇದಕ್ಕೆ ಅರ್ಜಿ ಹಾಕ್ಬೋದು. ಇದು ಲಾಸ್ಟ್ ಡೇಟ್ ಬಂದು ಆರನೇ ತಾರೀಕು ಲಾಸ್ಟ್ ಡೇಟ್ ಇರುತ್ತೆ. ಇನ್ನು ಟೂ ಡೇಸ್ ಐತೆ. ಇದಕ್ಕೆ ಏಜ್ ಎಷ್ಟಿರಬೇಕು ಅಂತ ಅಂದರೆ ನಿಮಗೆ ಹದಿನೆಂಟರಿಂದ ಮೂವತ್ತೈದು ವರ್ಷ ಇರಬೇಕಾಗುತ್ತೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಎಕ್ಸ್ಟೆಂಡ್ ಮಾಡಿದರೆ ಮೂವತ್ತೆಂಟು ವರ್ಷ ಇರಬೇಕು. ಮತ್ತು ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಎಕ್ಸ್ಟೆಂಡ್ ಇರುತ್ತೆ, ನಲ್ವತ್ತು ವರ್ಷ ಇರುತ್ತೆ. ನೀವೇನಾದ್ರು ಆನ್ಲೈನ್ ಅರ್ಜಿ ಹಾಕ್ತೀನಿ ಅಂದರೆ district court Bengaluru rural website ಮೂಲಕ ನೀವು ಹೋಗಿ ಹಾಕ್ಬೋದು. ಮತ್ತು ಆನ್ಲೈನ್ ಅಪ್ಲಿಕೇಶನ್ ಹಾಕೋಕ್ಕೆ ಲಿಂಕ್ನು ಕೊಡ್ತೀನಿ. ಆ ಲಿಂಕ್ ಮುಖಾಂತರ ನೀವು ಹೋಗಿ ಆನ್ಲೈನ್ ಅರ್ಜಿ ಹಾಕ್ಬೋದು. ಮತ್ತು ಪ್ರತಿಯೊಂದು ನೋಟಿಫಿಕೇಷನ್ನು ಹೊರ್ಡ್ಸವ್ರೆ, ಈ ನೋಟಿಫಿಕೇಶನ್ ಲಿಂಕ್ನು ಕೊಟ್ಟಿರ್ತೀನಿ. ಅದನ್ನು ಹೋಗಿ ಡೈರೆಕ್ಟಾಗಿ ಎಲ್ಲ ಚೆಕ್ ಮಾಡ್ಕೊಂಡು ನೀವು ಆನ್ಲೈನಲ್ಲಿ ಹಾಕ್ಬೋದು. ಎಸ್ ಎಲ್ ಸಿ ಓದಿದ್ರೆ ಪಿ ಒನ್ಗೆ ಹಾಕಿ, ಪಿ ಯು ಸಿ ಓದಿದರೆ ಟೈಪಿಸ್ಟ್ಗೆ ಹಾಕಿ. ನೀವು ಟೈಪಿಸ್ಟ್ಗೆ ಹಾಕಬೇಕು ಅಂದರೆ ಟೈಪಿಸ್ಟ್ ಕಲ್ತಿರೋ ಬಗ್ಗೆ ನಿಮಗೆ ಸರ್ಟಿಫಿಕೇಟ್ ಇರಬೇಕು. ನಿಮಗೆ ಅನುಭವ ಇದ್ದರೆ ನಿಮಗೆ ಈ ಕೆಲಸ ಗ್ಯಾರಂಟಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಟೂ ಡೇಸ್ ಐತೆ, ಹೋಗಿ ಹಾಕ್ಬೋದು. ನಾವು ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಟಿಕ್ ಕೋರ್ಟ್ ಬೆಂಗಳೂರು ರೂರಲ್ದು. ಅದ್ರ ಮುಖಾಂತರ ಪ್ರತಿಯೊಂದು ಅಧಿಸೂಚನೆ ನೋಡ್ಕೊಂಡು ಹಾಕಿ. ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ಗಳು ಹೋಗಿ ಅಪ್ಲಿಕೇಶನ್ ಹಾಕ್ಬೋದು. ನೀವೇ ಗೊತ್ತಿದ್ರೆ ವೆಬ್ಸೈಟ್ ಲಿಂಕ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಅಪ್ಲಿಕೇಶನ್ಗೆ ಹೋಗುತ್ತೆ. ಯಾವ ಥರ ಅಪ್ಲೋಡ್ ಮಾಡೋದು ಮತ್ತು ಸಿಗ್ನೇಚರ್ ಯಾವ ಥರ ಅಪ್ಲೋಡ್ ಮಾಡೋದು ಪ್ರತಿಯೊಂದು ಕೊಟ್ಟರೆ ಪ್ರತಿಯೊಂದು ನೋಡ್ಕೊಂಡು full S L C marks card ಯಾವ ಥರ ಇರುತ್ತೆ ಅದನ್ನ ಕ್ಲೀನಾಗಿ ನೋಡ್ಕೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲಿ ಮೇಕ್ ಪೇಮೆಂಟ್ ಐತೆ, ರೀಪ್ರಿಂಟ್ ಐತೆ. ನೀವು ಅಪ್ಲಿಕೇಶನ್ ಹಾಕಿದ್ಮೇಲೆ ಆನ್ಲೈನ್ ಅಪ್ಲಿಕೇಶನ್ ಅಂತ ಐತಲ್ಲ, ಆಮೇಲೆ ಕ್ಲಿಕ್ ಮಾಡಿದ್ರೆ ಓಕೆ ಅಂತ ಕೊಡಿ. ಈ ಥರ ಓಪನ್ ಆಗುತ್ತೆ. ಪ್ರತಿಯೊಂದು ಡೀಟೇಲ್ಸ್ ಓದ್ಕೊಂಡು ಅಯ್ಯೋ ಅಪ್ಲೈ ಓಕೆ ಕೊಡಿ. ಇಲ್ಲಿ ನೇಮ್ ಎಂಟ್ರಿ ಮಾಡಿ, ನಿಮ್ಮ ಫಾದರ್ ನೇಮು ಮತ್ತು ಜೆಂಡರು, ಮೇಲ ಫೀಮೇಲ, ಡೇಟ್ ಆಫ್ ಬರ್ತು ಮತ್ತು ಕ್ಯಾಟಗರಿ, ಆಮೇಲೆ ಪ್ರತಿಯೊಂದು ಎಸ್ ಎಲ್ ಸಿ ಮಾರ್ಕ್ಸ್ ಕಾರ್ಡ್ದು, ರೂರಲ್ ಸರ್ಟಿಫಿಕೇಟ್ ಇದ್ದರೆ ಮತ್ತು ಕನ್ನಡ ಮೀಡಿಯಮು ಪ್ರತಿಯೊಂದು ನೋಡ್ಕೊಂಡು ಕ್ಲೀನಾಗಿ ಫಿಲ್ ಮಾಡ್ಕೊಂಡೋಗಿ. ಅಂದರೆ ಒಂದೇ ಸರಿ ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದು ಕ್ಲೀನಾಗಿ ನೋಡ್ಕೊಳ್ಳಿ, ಮತ್ತೆ ರಿಪೀಟ್ ಇಲ್ಲ. ಒಂದೇ ಸಲ ಇದು ಅಪ್ಲಿಕೇಶನ್ ಹಾಕೋಕ್ಕೆ ಸಾಧ್ಯ ಆಗುತ್ತೆ, ಮತ್ತೆ ಹಾಕೋಕ್ಕಾಗಲ್ಲ. ಅದರಿಂದ ಕ್ಲೀನಾಗಿ ತಪ್ಪಿಲ್ದಂತೆ ಅಪ್ಲಿಕೇಶನ್ ಹಾಕಿ. ಮತ್ತು ಅಪ್ಲಿಕೇಶನ್ ಹಾಕೋದು ಈಸಿ ಐತೆ, ಪ್ರತಿಯೊಂದು ಕ್ಲೀನಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕ್ಬೋದು. ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಡೈರೆಕ್ಟಾಗಿ ಹೋಗಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಒಂದ್ಸಲ ಸಬ್ಮಿಟ್ ಮಾಡೋದ್ರಿಂದ ಮತ್ತೆ ರಿಪೀಟು ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಆದ್ದರಿಂದ ಒಂದೇ ಸರಿ ಅಪ್ಲೈ ಮಾಡಿ. ಈ ಕೊಟ್ಟಿರೋ ಮಾಹಿತಿ ನಿಮ್ಗೆ ಇಷ್ಟ ಆಗದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.